R C B versus C S K high voltage ಕದನಕ್ಕೆ ಚಿನ್ನಸ್ವಾಮಿ ಮೈದಾನ ಸಜ್ಜಾಗಿರುವಂಥದ್ದು. ಸಕಲ ಸಿದ್ಧತೆಗಳೊಂದಿಗೆ ಇವತ್ತಿನ ಹೈ ವೋಲ್ಟೇಜ್ ಪಂದ್ಯಾಟ ಏನಿದೆ ಅದಕ್ಕೆ ಎಲ್ಲ ರೀತಿಯಾದಂತಹ ತಯಾರಿಗಳನ್ನ ಏನು ಮೈದಾನದಲ್ಲಿ ನಡೆಸ್ತಾ ಇರುವಂಥದ್ದು. ಇನ್ನು ಒಂದಿಷ್ಟು ಅಭಿಮಾನಿಗಳು ಕೂಡ ಸಂಜೆ ನಡೀಲಿಕ್ಕಿರುವಂತಹ ಈ ಒಂದು ಪಂದ್ಯಾವಳಿಯನ್ನ ಅಂತ ಹೇಳಿದ್ರೆ ಮ್ಯಾಚ್ ಏನಿದೆ ಅದನ್ನ ಕಣ್ತುಂಬಿಸಿಕೊಳ್ಳಿಕ್ಕೆ ಈಗಾಗಲೇ ಸ್ಟೇಡಿಯಂ ಬಳಿ ಬಂದಿರುವಂಥದ್ದು. ದೃಶ್ಯಾವಳಿಯಲ್ಲಿ ತೋರಿಸ್ತಾ ಹೋಗ್ತೀನಿ ಯಾವ ರೀತಿಯಾಗಿದೆ. ಬೆಳಗ್ಗೆಯಿಂದನೇ ಬಂದು ಟಿಕೆಟ್ಗಾಗಿ ಒಂದಿಷ್ಟು ಜನ ಕಾದ್ರೆ ಇನ್ನೊಂದಿಷ್ಟು ಜನ ಎಷ್ಟು ಗಂಟೆಗೆ ಮೈದಾನದ ಒಳಗೆ ಬಿಡ್ತಾರೆ ಅನ್ನೋದಕ್ಕೆ ಕಾಯ್ತಾ ಇದ್ದಾರೆ. ಆರ್ ಸಿ ಬಿ ಹಾಗೆ ಸಿ ಎಸ್ ಕೆ ಮ್ಯಾಚ್ ಏನಿದೆ ಇದು ಈ ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಲೀಗ್ನ ಈ ಒಂದು ಕೊನೆಯ ಪಂದ್ಯಾಟ ಏನಿದೆ ಅದನ್ನ ನೋಡಬೇಕು. ಅದು ಅದು ಅಷ್ಟೇ ಅಲ್ಲದೆ ಈ ಕೊನೆಯ ಪಂದ್ಯ ಹೈ ವೋಲ್ಟೇಜ್ ಆಗಿದೆ. ಯಾಕಂತ ಹೇಳಿದ್ರೆ ಎರಡು ತಂಡ ಕೂಡ ಪ್ಲೇ ಆಫ್ ಎಂಟ್ರಿಗೋಸ್ಕರ ಕಾದಾಡ್ತಾ ಇರುವಂಥದ್ದು. ಒಂದೆಡೆ ಸಿ ಎಸ್ ಕೆ ಹದಿನಾಲ್ಕು ಪಾಯಿಂಟ್ಗಳನ್ನ ಪಡ್ಕೊಂಡು ಪ್ಲೇಸನ್ನು ಖಾತ್ರಿಪಡಿಸ್ಕೊಳ್ಳಿಕ್ಕೆ ಸಜ್ಜಾಗ್ತಾ ಇದ್ರೆ, ಇಲ್ಲಿ ಆರ್ ಸಿ ಬಿ ಈ ಪಂದ್ಯವನ್ನ ಗೆದ್ದು ವಿತ್ ರನ್ ರೇಟ್ ಜೊತೆಗೆ ಗೆದ್ದು ಇವತ್ತು ಪ್ಲೇ ಆಫ್ ಎಂಟ್ರಿ ಆಗ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇರುವಂಥದ್ದು. ಇದನ್ನ ಕಣ್ತುಂಬಿಸ್ಕೊಳ್ಳಿಕ್ಕೆ ಈ ಒಂದು ಮ್ಯಾಚ್ನ ಬಿಸಿಯನ್ನ ನೋಡ್ಲಿಕ್ಕೆ ಒಂದಿಷ್ಟು ಅಭಿಮಾನಿಗಳು ಬಂದಿರುವಂಥದ್ದು. ಒಂದಿಷ್ಟು ಅಭಿಮಾನಿಯನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಏನ್ ಹೇಳ್ತೀರಾ, ಇವತ್ತು ಮ್ಯಾಚ್ಗೋಸ್ಕರ ಬಂದಿದ್ದೀರಾ, ಟಿಕೆಟ್ ಸಿಗ್ತಾ, ಎಷ್ಟು ಎಕ್ಸೈಟ್ ಆಗಿದ್ದೀರಾ ಮ್ಯಾಚ್ಗೆ?
ಟಿಕೆಟೇ ಸಿಕ್ಕಿಲ್ಲ ಸರ್, ಏನು ಮಾಡೋದು?
ಎಷ್ಟು ಎಕ್ಸೈಟ್ ಆಗಿದ್ದೀರಾ ಮ್ಯಾಚ್ಗೆ?
ಎಕ್ಸೈಟಿಂಗ್ ಇದೆ, ಆದರೆ ಟಿಕೆಟೇ ಇಲ್ವಲ್ಲ. ಮ್ಯಾನೇಜ್ಮೆಂಟೇ ಸರಿಯಿಲ್ಲ ಸರ್.
ಸರ್, ಈಗ ಆರ್ ಸಿ ಬಿ ಮತ್ತೆ ಸಿ ಎಸ್ ಕೆ ಮ್ಯಾಚ್ ಅಂತ ಹೇಳಿದ್ರೆ ಒಂಥರ ವಾರ್ ಇದ್ದಾಗೆ, ಈ ವಾರ್ನ ಎಷ್ಟು ಎಂಜಾಯ್ ಮಾಡ್ತೀರಾ ನೀವು?
ಸರ್, ವಾರ್ ಅಂದರೆ ಅಲ್ಲಿ ಎಂಜಾಯ್ಮೆಂಟ್ ಇರಲ್ಲ ಸರ್, ಹೊಡೆದಾಟ ಇರುತ್ತೆ. ಇವತ್ತು ಹೊಡೆದಾಟನೇ ನೋಡಿ. ಹ್ಞೂ
ಈಗ ಆರ್ ಸಿ ಬಿ ಟೀಮ್ ನೋಡಿದ್ರೆ ಒಂದಿಷ್ಟು ಪ್ಲೇಯರ್ಗಳು ಅವರ ದೇಶಕ್ಕೆ ಹೋಗಿದ್ದಾರೆ.
ಇಲ್ಲ ಸರ್, ಒಬ್ಬರೇ will Jacks ಅಷ್ಟೇ.
ಅದೇ will Jacks will Jacks ಹೋಗಿದ್ದಾರೆ.
ಮ್ಯಾಕ್ಸ್ ಇದ್ದಾರೆ ಸರ್ ಇವತ್ತು, ಮ್ಯಾಕ್ಸ್ವೆಲ್ ಇದ್ದಾರೆ, ಆಡ್ತಾರೆ.
ಅವ್ರ ಪರ್ಫಾರ್ಮೆನ್ಸ್ ಮೇಲೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಸರ್?
ಅವ್ರ ಮೇಲೆ ಫುಲ್ ಅವರೇ ಸರ್ ಇವತ್ತು ನಂಬ್ಕೊಂಡಿದ್ದೀವಿ, ನೋಡೋಣ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Sir, ಈಗ ಒಂದಿಷ್ಟು ಮುಂದೆ ಮತ್ತೆ ಒಂದಿಷ್ಟು ಅಭಿಮಾನಿಗಳಿದ್ದಾರೆ. ಸರ್, ಈಗ ಕೊಹ್ಲಿ ಇದ್ದಾರೆ ಇವತ್ತು, ಆ ಕಡೆಯಿಂದ Dhoni, captain cool versus captain fire, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಆ, ಇವತ್ತು ನಾವು ಏನು ಹೇಳ್ಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಇವತ್ತಿನ ಪಂದ್ಯ ಗೆಲ್ಲೋದು ಮಾತ್ರ ಆರ್ ಸಿ ಬಿನೇ. ನೂರು ಸಲ ಅಲ್ಲ, ಅರವತ್ತು ಸಲ ಸೋತ್ರು, ನೂರು ಸಲ ಸೋತ್ರು, ಎರಡುನೂರು ಸಲ ಸೋತ್ರು ಅದು ಆರ್ ಸಿ ಬಿನೇ ಗೆಲ್ಲೋದು.
ಮೇ ಹದಿನೆಂಟು ಇವತ್ತು, ಏನ್ ಹೇಳ್ತೀರಿ ಇದ್ರ ಬಗ್ಗೆ? ಲಕ್ಕಿ ನಂಬರ ಹೆಂಗೆ ಅಂತ?
ಅದೇ ಹೇಳ್ತೀನಲ್ಲ, ಅದು ಬೆಂಗಳೂರಿನ ಭಗವಂತನ ಮನೆ ಮಗನ ಲಕ್ಕಿ ನಂಬರು ಅದು ಹದಿನೆಂಟು.
ಒಂದೇ ಮಾತು ಹೇಳೋದು, ಬೆಂಗಳೂರಿನ ಭಗವಂತನ ಮನೆ ಮಗಂದು ಹದಿನೆಂಟು ನಂಬರು. ಆವಾಗಲೇ ಹೇಳ್ದ್ನಲ್ಲ, ಕುರುಕ್ಷೇತ್ರ ಯುದ್ಧ ನಡೆದಿರೋದು ಹದಿನೆಂಟು ದಿನನೇ. ವಿರಾಟ್ ಕೊಹ್ಲಿ ಜೆರ್ಸಿ ನಂಬರು ಹದಿನೆಂಟು. ಇವತ್ತು ಸೆಂಚುರಿ, ಡಬಲ್ ಸೆಂಚುರಿ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ಟು ಮ್ಯಾಕ್ಸ್ವೆಲ್ಲ, ವಿರಾಟ್ ಕೊಹ್ಲಿ ಅವರೆಲ್ಲರೂ ನಿಂತ್ಕೊಂಡು ಇವತ್ತು ಗ್ರೌಂಡಲ್ಲಿ ಆಡಬೇಕು ಅಂತ ನಮ್ಗೆ ಭಾಳ ನಂಬಿಕೆ ಐತೆ. ಆಡ್ತಾರೆ, ನಂಬಿಕೆ ಏನಿಲ್ಲ, ನಂಬಿಕೆ ಫುಲ್ ಗೆದ್ದಿದ್ದಾರೆ. ನಾವು ಪ್ಲೇ ಆಫ್ಗೆ ಹೋಗ್ತೀವಿ ಅನ್ನೋದು ನಮಗೆ ಬಾ ಕನ್ಫರ್ಮ್ ಐತೆ.
ಒಂದಿಷ್ಟು ಇದಿಷ್ಟು ಅಭಿಮಾನಿಗಳು ಹೇಳ್ತಾ ಇರೋದಾದ್ರೆ, ಇನ್ನು ಸಕಲ ಸಿದ್ಧತೆ ಯಾವ ರೀತಿಯಾಗಿದೆ ಅಂತ ತೋರಿಸ್ತಾ ಹೋಗ್ತೀನಿ. ಬ್ಯಾರಿಕೇಡ್ಗಳ ವ್ಯವಸ್ಥೆ ಆಗಿರ್ಬೋದು, ಯಾಕಂತ ಹೇಳಿದ್ರೆ ಹೆವಿ ಕ್ರೌಡ್ ಇರುವಂತಹ ಜಾಗ. ಅದೇ ರೀತಿಯಾಗಿ ಸಿ ಎಸ್ ಕೆ ಮತ್ತೆ ಆರ್ ಸಿ ಬಿ ಅಂದ ತಕ್ಷಣ ಪಂದ್ಯಾಟದಲ್ಲಿ ಸಾವಿರಾರು ಅಭಿಮಾನಿಗಳು ಬರ್ತಾರೆ, ಲಕ್ಷಾಂತರ ಅಭಿಮಾನಿಗಳು ಕೂಡ ಸೇರ್ತಾರೆ. ಇನ್ನು ಟಿಕೆಟ್ ಸಿಗದೇ ಇದ್ರೂ ಕೂಡ ಮೈದಾನದ ಹೊರಭಾಗದಲ್ಲಿ ಕಾದು ಎಲ್ ಇ ಡಿ ಮೂಲಕ ಮ್ಯಾಚ್ ಅನ್ನ ಅಭಿಮಾನಿಗಳು ಕೂಡ ಇದ್ದಾರೆ. ಆ ನಿಟ್ಟಿನಲ್ಲಿ ರಸ್ತೆಗೆ ಬರುವಂತಹ ವಾಹನಗಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರದು ಎನ್ನುವಂಥ ನಿಟ್ಟಿನಲ್ಲಿ ಸುರಕ್ಷತಾ ದೃಷ್ಟಿಯಿಂದ ಇವತ್ತು ಬ್ಯಾರಿಕೇಡ್ ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಇನ್ನು ಈ ಒಂದು ರೋಡ್ ಏನಿದೆ ಈಗ ಸದ್ಯಕ್ಕೆ ಕಾಣಿಸ್ತಾ ಇರ್ಬೋದು, ಹೆವಿ ಟ್ರಾಫಿಕ್ ಆಗೋದ್ರಿಂದಾಗಿ ಅಕ್ಕಪಕ್ಕದಲ್ಲಿ ಆಸುಪಾಸಿನಲ್ಲಿ ಯಾವುದೇ ರೀತಿಯಾದಂತಹ ವಾಹನ ನಿಲುಗಡೆಗೆ ಕೂಡ ಅವಕಾಶ ನೀಡದೆ ಬೇರೆ ಪ್ರತ್ಯೇಕವಾಗಿ ಏನು ಪಾರ್ಕಿಂಗ್ ಸ್ಪೇಸ್ ಅನ್ನೋದು, ಇನ್ನು ಓಲಾ ಊಬರ್ ಏನು ಕ್ರೀಡಾಭಿಮಾನಿಗಳನ್ನ ಡ್ರಾಪ್ ಹಾಗೆ ಪಿಕಪ್ ಮಾಡಲಿಕ್ಕೆ ಒಂದು ಸಪರೇಟ್ ಪಾಯಿಂಟ್ ಅನ್ನ ಮಾಡಿ ಒಂದಿಷ್ಟು ನಿಷೇಧಿತ ಪ್ರದೇಶ ಹಾಗೆ ಪಾರ್ಕಿಂಗ್ ಪ್ರದೇಶವನ್ನ ಕೂಡ ಇವತ್ತು ಸಂಚಾರಿ ಪೊಲೀಸರು ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಒಟ್ಟಿನಲ್ಲಿ ಸಂಜೆ ಏನಿದೆ ಈ ಒಂದು ವಾರ್ ಅಂತಾನೆ ಹೇಳ್ಬಹುದು, ಹೊಡೆದಾಟ ಅಂತಾನೆ ಹೇಳ್ಬಹುದು. I P L ಟ್ರೋಫಿಗೋಸ್ಕರ ಹೊಡೆದಾಟದ ಈ ಒಂದು ಕದನ ಏನಿದೆ, ಈ ಒಂದು ಮ್ಯಾಚ್ ಏನಿದೆ, ಅದಕ್ಕೆ ಇವತ್ತು ಸಂಪೂರ್ಣ ಸಿದ್ಧತೆಯನ್ನ ಮಾಡಿರುವಂತದ್ದು. ಒಟ್ಟಿನಲ್ಲಿ ಸಂಜೆಯ ವೇಳೆಗೆ ಈ ಒಂದು ಪಂದ್ಯಾಟಕ್ಕೆ ಇನ್ನಷ್ಟು ರಂಗು ಬರ್ಲಿಕ್ಕಿರುವಂಥದ್ದು. ಯಾರು ವಿನ್ ಆಗ್ತಾರೆ, ಈ ಪ್ಲೇ ಆಫ್ ಕನಸನ್ನ ಯಾರು ಯಶಸ್ವಿಗೊಳಿಸ್ತಾರೆ, ನನಸು ಮಾಡ್ಕೋತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆಗೆ ಚರಣ್, ಬಿಟಿವಿ ನ್ಯೂಸ್, ಬೆಂಗಳೂರು.